ನಾವಿವಾಗ ನೂರ ಮೂವತ್ನಾಲ್ಕನೇ ದೇವಸ್ಥಾನ ಇದು. ಈ ಊರ ಹೆಸರು ಉದ್ದೂರು ಅಂತ ಹೇಳ್ಬಿಟ್ಟು ಹೊಳೆನರಸೀಪುರದಲ್ಲಿದೆ. ಇಲ್ಲಿಗೆ ಹೋಗ್ತಾ ಇದ್ದೀವಿ. ಆ, ಬನ್ನಿ. ಇಲ್ಲಿ ರೋಡ್ ನೋಡಿ ಹೇಗಿದೆ. ನಮಗೆ ಆ, ಒಂದು ಆಫ್ ರೋಡಿಂಗ್ ಆಗ್ತಾ ಇದೆ ಕಾರಿಂಗಲ್ಲಿ ಕಾರಲ್ಲಿ. ಪಕ್ಕದಲ್ಲೇ ಒಂದು ದೊಡ್ಡ ಕೆರೆ ಇದೆ, ತುಂಬಾ ವಿಶಾಲವಾದ ಕೆರೆ. ಆ, ಮಳೆ ಬಂದಿರೋದ್ರಿಂದ ನೀರು ಚೆನ್ನಾಗಿ ತುಂಬಿದೆ, ಖುಷಿ ಆಗುತ್ತೆ. ಬಟ್ ಈ ದೇವಸ್ಥಾನದ ಹಳೆ ಫೋಟೋ ನಾವು ನೋಡಿದ್ವಿ. ನೋಡಿದಾಗಿಂದ ನಮಗೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಹೊಸ ದೇವಸ್ಥಾನ ಹೆಂಗಿರ್ಬೋದು ಅಂತ ಹೇಳ್ಬಿಟ್ಟು. ಯಾಕೆಂದ್ರೆ ಹಳೆ ದೇವಸ್ಥಾನ ಪೂರ್ತಿ ಮಣ್ಣಲ್ಲಿ ಮುಚ್ಚೋಗಿತ್ತು. ಅದನ್ನ ಹೆಂಗ್ ಮಾಡಿದ್ದಾರೆ ಈಗ ಹೊಸದಾಗಿ ಅಂತ ಒಂದು ನೋಡುವ ಕುತೂಹಲದಲ್ಲಿ ನಾವಿದ್ದೀವಿ. ಆ, ಬನ್ನಿ ನೋಡೋಣ. ದೇವಸ್ಥಾನ ಈಗ ನಮಗೆ ಕಾಣಿಸ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ಇದೇ ದೇವಸ್ಥಾನ ಉದ್ಘಾಟನೆಗೆ ರೆಡಿ ಆಗಿದೆ, ಇನ್ನೂ ಉದ್ಘಾಟನೆ ಆಗಿಲ್ಲ. ಇದು ಇನ್ನೂ ಉದ್ಘಾಟನೆ ಆಗಿಲ್ಲ. ಬನ್ನಿ ಒಳಗಡೆ ಹೋಗೋಣ. ನೋಡಿ, ಈ ಕಲ್ಲು ಈ- ಈ- ಇದೆಲ್ಲ ಮಣ್ಣಲ್ಲಿ ತುಂಬ ಹೋಗಿತ್ತು. ಅದನ್ನ ತೆಗೆದು ಇಲ್ಲೇ ಕಾಣಿಸುತ್ತೆ ಮಣ್ಣಲ್ಲಿ ಹೋಗಿರೋದಕ್ಕೆ. ಈ ಈ ಕಲ್ಲರ್ ಹೇಗೆ ಚೇಂಜ್ ಆಗಿದೆ ನೋಡಿ, ಈ ಕಲ್ಲುಗಳ ಬಣ್ಣ. ನಾವು ಒಂದು ಹೊಸ ಹೊಸ ಕಲ್ಲುಗಳನ್ನ ಹಾಕಿ ಈ ತರ ಜೀರ್ಣೋದ್ಧಾರವನ್ನ ಮಾಡಿದ್ದಾರೆ. ನೋಡಿ, ಎಷ್ಟು ಸುಂದರವಾದ ಕೆತ್ತನೆಗಳು. ಇದೆಲ್ಲ ಮಣ್ಣೊಳಗಡೆ ಹೋಗ್ಬಿಟ್ಟಿತ್ತು, ಸುತ್ತ ಮಣ್ಣು ಬಂದು ಮಣ್ಣೊಳಗಡೆ ಹೋಗಿತ್ತು. ನೋಡಿ, ಒಂದು ಕೆತ್ತನೆ ಹೇಗಿದೆ, ಸೂಕ್ಷ್ಮವಾಗಿ ಕೆತ್ತನೆ ಹೇಗಿದೆ. ಈ ದೇವಸ್ಥಾನ ಪ್ರಕೃತಿಯ ಒಳ್ಳೆ ಮಡಿನಲ್ಲಿದೆ. ಮುಂದೆ ಕೆರೆ ಇದೆ, ತುಂಬಾ ದೊಡ್ಡದಾಗಿದೆ ಕೆರೆ. ಆ, ಲಕ್ಷ್ಮಣ್ ಅವರೇ, ಇದೆ ನೋಡಿ, ಇದು ದೇವಸ್ಥಾನದ ಹಳೆ ಫೋಟೋ. ಈಗ ಹೊಸದ್ ನೋಡಿದ್ರೆ ಏನ್ ಅನ್ಸುತ್ತೆ ನಿಮಗೆ?
ನಂಬಕ್ಕೆ ಆಗೋದಿಲ್ಲ, ಎಂಟುನೂರು ವರ್ಷದ ಹಳೇದು ಅಂದ್ರೆ. ಬಟ್ ತುಂಬಾ ಖುಷಿ ಆಯ್ತು ಇವಾಗ ಈ ದೇವಸ್ಥಾನ ಈ ಮಟ್ಟಕ್ಕೆ ರೆಡಿ ಆಗಿದೆ. ಬಟ್ ಈ ಕೆತ್ತನೆ ನೋಡಿದಾಗ ನಂಗೆ ತುಂಬಾ ಖುಷಿ ಆಯ್ತು ಜಿ. ಆ ಒಂದೊಂದು ಕೆತ್ತನೆ ಇದಲ್ಲಿ ತುಂಬಾ ಸಖತ್ತಾಗಿದೆ. ನಂಗೆ ಹಳೆ ದೇವಸ್ಥಾನ ನೋಡಿದಾಗ ಒಂದು ಫೀಲೇ ಬೇರೆ ಇರುತ್ತೆ. ಬಟ್ ಎಷ್ಟೋ ನೂರ ಮೂ ನೂರ ಇಪ್ಪತ್ಮೂರು ದೇವಸ್ಥಾನಕ್ಕೆ ನಾನು ಅಂದ್ರೆ ಬಂದಿಲ್ಲ, ಇದೇ ಬಂದಿರೋದು ಈ ವಾರದಿಂದ. ಬಟ್ ತುಂಬಾ ಖುಷಿ ಆಗುತ್ತೆ ಜಿ.
ಹಾಗೇನೆ ದೇವಸ್ಥಾನದ ನಾವು ಒಂದು ಬದಿಯಲ್ಲಿ ನಾವು ನೋಡಬಹುದು, ಶಿಲಾ ಶಾಸನಗಳನ್ನ ಹೊರಗಡೆ ಇಟ್ಟಿದ್ದಾರೆ. ನೀವೀಗೇನ್ ನೋಡ್ತಾ ಇದ್ದೀರಾ, ಆ, ಇಲ್ಲಿ ಸಿಕ್ಕಿರುವಂತಹ ಶಿಲಾ ಶಾಸನಗಳು ಮತ್ತೆ ವಿಗ್ರಹಗಳನ್ನ ಒಂದು ಸೈಡು ಇಟ್ಟಿದ್ದಾರೆ. ಜಿ, ವಿಮಾನ ಗೋಪುರವನ್ನ ತೋರಿಸಿಜಿ. ಪೂರ್ತಿ ಕಲ್ಲಿನಿಂದಲೇ ಕಟ್ಟಿರುವಂತದ್ದು. ಮೇಲೆ ಇದು ಜೀರ್ಣೋದ್ಧಾರ ಆದ್ಮೇಲೆ ಒಂದು ಕಳಶ ಬರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಅವು ಬಂದ್ರೆ ಇನ್ನೂ ಅದ್ಭುತವಾಗಿ ಕಾಣಸಿಗುತ್ತೆ.
ಆ, ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಶೇರ್ ಮಾಡಿ. ಏನ್ ಕೇಳ್ತೀನಿ ಅಂದ್ರೆ, ನಾನು ಅನ್ಕೊಂಡೆ ಇವ್ರಿಗೆ ಅಡ್ರೆಸ್ ಒಂದೊಂದು ಎಲ್ಲ ಲೆಕ್ಕ ಅಂದ್ರೆ ಅಡ್ರೆಸ್ ಗೊತ್ತಿರುತ್ತೆ, ಆಮೇಲೆ ಇದೆಲ್ಲ ಅಂತ- ಅಂದ್ರೆ ಫುಲ್ ಡೀಟೇಲ್ ಗೊತ್ತಿರುತ್ತೆ ಅನ್ಕೊಂಡೆ. ಪ್ರತಿಯೊಂದು ಜಾಗದಲ್ಲೂ ಊರಲ್ಲೂ ನಿಲ್ಸಿ ಅಡ್ರೆಸ್ಗಳು ಗೊತ್ತಿರಲ್ಲ. ದೇವಸ್ಥಾನ ಫಸ್ಟ್ ಇದ್ದಿದ್ದ ದೇವಸ್ಥಾನನೇ ಬೇರೆ ರೀತಿ ಇರುತ್ತೆ, ಇವಾಗ ಯಾವ ಬೇರೆ ದೇವಸ್ಥಾನ ಅಂದ್ರೆ ಬೇರೆ ರೆಡಿ ಆಗಿರುತ್ತೆ. ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ. ನಾವು ಅಡ್ರೆಸ್ ನಿಲ್ಸಿ ಕೇಳ್ಕೊಂಡ್ ಕೇಳ್ಕೊಂಡ್ ಬಂದು ಹುಡುಕಿ ವಿಡಿಯೋ ಮಾಡ್ತಾ ಇರ್ತಾರೆ. ಪಾಪ ಇವರು ಹುಡುಕಿ ಈ ತರ ವಿಡಿಯೋನ ನಾ ನಮ್ಗೆ ತಲುಪಿಸ್ತಾ ಇದ್ದಾರೆ ವಿಡಿಯೋ ಮುಖಾಂತರ. ಇಂಥ ಈ ಮುಖಾಂತರ ನಾವು ನೋಡಿ ಇವ್ರಿಗೆ ಒಂದು ಬೆಂಬಲ ಕೊಡಬೇಕಾಗಿದೆ. ದಯವಿಟ್ಟು ಎಲ್ಲರೂ ಸಹ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಇದು ಎಂಟುನೂರು ವರ್ಷದ ಆ, ಕಾಲದ ವಿಡಿಯೋ. ನಾನು ಎಲ್ಲೋ ಬೆಂಗಳೂರಲ್ಲಿ ಕೂತ್ಕೊಂಡು ನೋಡ್ಬೇಕು ಅಂತ ಆಗಲ್ದಿಲ್ಲ, ಬಟ್ ಇದನ್ನ ನಾನು ಅಲ್ಲೇ ಕೂತ್ಕೊಂಡು ನೋಡೋ ಅಂತ ಒಂದು ವಿಡಿಯೋ ಮಾಡಿ ನಮಗೆ ತಲುಪಿಸ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಸಹ ಶೇರ್ ಮಾಡಿ, ಬೆಂಬಲ ಕೊಡಿ.
ಗುಲ್ಬರ್ಗ ಎಲ್ಲ ಕಡೆ ಬರ್ತೀವಿ. ಅಲ್ಲಿನ ಕಾರ್ಯಕರ್ತರು, ಹಿಂದೂ ಕಾರ್ಯಕರ್ತರು ಯಾರು ಇದ್ರು ಬೇಕಾದ್ರೆ ನಮ್ಮನ್ನು ಸಂಪರ್ಕ ಮಾಡ್ಬೋದು. ಅಟ್ಲೀಸ್ಟ್ ನಮ್ಮ ಜೊತೆ ಒಂದು ದೇವಸ್ಥಾನಕ್ಕೆ ಬಂದು, ನಿಮ್ಮೂರಿನ ದೇವಸ್ಥಾನ, ನಿಮ್ಮ ಪಕ್ಕದೂರಿನ ದೇವಸ್ಥಾನ ನಮ್ಮ ಜೊತೆಗೆ ಬಂದ್ರೆ ನಮಗೂ ಕೂಡ ಖುಷಿ ಆಗುತ್ತೆ. ನಿಮ್ಮನ್ನ ನೋಡೋದು ಖುಷಿ ನಮಗೂ ಆಗುತ್ತೆ. ಧನ್ಯವಾದ.
ಧನ್ಯವಾದ.
ಮೂವತ್ತೈದನೇ ದೇವಸ್ಥಾನವನ್ನು ಮುಗಿಸಿ ಈಗ ಮೂವತ್ತಾರನೇ ದೇವಸ್ಥಾನ ಹೊಳೆನರಸೀಪುರ ಹಾಸನ ತಾಲೂಕಿನಲ್ಲಿ ಬಂದಿದ್ದೀವಿ. ಇಲ್ಲಿನ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಆ, ಜೀರ್ಣೋದ್ಧಾರ ಆಗಿದೆ. ಈ ಗ್ರಾಮದ ಹೆಸರು ದೊಡ್ಡಕುಂಟೆ ಅಂತ ಹೇಳಿ. ಬನ್ನಿ ಈ ದೇವಸ್ ದೇವರ ದರ್ಶನವನ್ನು ಮಾಡೋಣ. ಪ್ರಾರಂಭದಲ್ಲಿ ನಮಗೆ ಒಂದು ಗರುಡಗಂಬವನ್ನು ನಾವು ನೋಡ್ಬೋದು. ತುಂಬ ಪುರಾತನವಾದದ್ದು ಮತ್ತು ತುಂಬ ಎತ್ತರವಾಗಿದೆ. ಇದರ ಗಾತ್ರದಲ್ಲಿ ನೋಡ್ಬೋದು, ತುಂಬ ಬೃಹದಾಕಾರವಾಗಿದೆ ಇದೊಂದು ಮಂಟಪ. ಇದೇ ನರಸಿಂಹಸ್ವಾಮಿ ಸ ದೇವಸ್ಥಾನ. ಇದರ ಆಕೃತಿಯನ್ನು ನೋಡಿದ್ರೆ ಪ್ರತಿ ದೇವಸ್ಥಾನದ ಹಾಗೆ ಮುಂದೆ ಕೂಡ ಭಕ್ತಾದಿಗಳು ಬಂದು ಕೂರೋದಕ್ಕೆ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರೆ. ಆ ಕಡೆ ಈ ಕಡೆ ಎರಡು ಕಂಬಗಳಿದೆ. ಆ, ಹಾಗೇನೆ ಈ ದೇವಸ್ಥಾನದ ಹಳೆಯ ಫೋಟೋವನ್ನ ನೋಡ್ಬೋದು. ಆ, ಹೇಗಿದೆ ಹಳೆ ಫೋಟೋ ಅಂದ್ರೆ ಒಂದು ಶಿಥಿಲಾವಸ್ಥೆಯಲ್ಲಿತ್ತು. ಬನ್ನಿ, ಇಲ್ಲಿ ದಾಖಲಾತಿ ಹೊರಗಡೆ ಇದೆ, ದರ್ಶನವನ್ನ ಮಾಡಿ ಅದನ್ನ ಮುಂದೆ ನೋಡೋಣ. ಒಳಗಡೆ ತುಂಬಾ ಪ್ರಶಾಂತವಾಗಿದೆ. ಹಾಗೆ ಆ, ಪ್ರತಿ ಕಂಬದಲ್ಲೂ ಕೆತ್ತನೆಯನ್ನ ನಾವು ಕಾಣ್ಬೋದು. ಕೆಲವೇ ಕೆಲವು ದೇವಸ್ಥಾನಗಳಲ್ಲಿ ಕೆತ್ತನೆಯನ್ನು ಕಾಣಸಿಗುತ್ತೆ. ಹಾಗಾಗಿ ಆ, ಹೊಯ್ಸಳರು ಇಲ್ಲೇ ಆಳ್ತಾ ಇರೋದ್ರಿಂದ ಸುತ್ತಮುತ್ತ ಬೇಲೂರು ಹಳೇಬೀಡು ಆಗಿರೋದ್ರಿಂದ ಇಲ್ಲಿ ತುಂಬಾ ದೇವಸ್ಥಾನಗಳು ನಮಗೆ ಕಾಣಸಿಗುತ್ತೆ. ಅರೌಂಡ್ ನಮಗೆ ಹಾಸನದಲ್ಲಿ ಐವತ್ತು ದೇವಸ್ಥಾನಗಳು ಸಿಗುತ್ತೆ. ಹಾಗೆ ಇಲ್ಲಿ ವಿಷ್ಣುವಿನ ದೇವಸ್ಥಾನ ಅಂದ್ರೆ ಲಕ್ಷ್ಮೀ ನರಸಿಂಹನ ಅವತಾರ. ಆ, ನೀವು ಬನ್ನಿ ದರ್ಶನವನ್ನ ಮಾಡೋಣ. ನೀವೀಗ ಲಕ್ಷ್ಮೀ ನರಸಿಂಹಸ್ವಾಮಿಯವರ ದರ್ಶನವನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಪ್ರತಿದಿನ ಪೂಜೆ ನಡೆಯುತ್ತೆ ಅಂತ ಹೇಳಿದ್ರು. ತುಂಬಾ ಖುಷಿ ಆಯಿತು ಅದನ್ನ ಕೇಳಿ. ಯಾಕೆಂದ್ರೆ ಕೆಲವೇ ಕೆಲವು ದೇವಸ್ಥಾನಗಳಲ್ಲಿ ಮಾತ್ರ ನಾವು ಅದನ್ನ ಕಾಣ್ತಾ ಇದ್ವಿ. ನರಸಿಂಹ ನರಸಿಂಹನ ದರ್ಶನವನ್ನ ಮಾಡಿದ್ವಿ. ಆ ದೇವಸ್ಥಾನದ ಒಂದು ಬಲಭಾಗದಲ್ಲಿ ನಮಗೆ ಶಿಲಾಶಾಸನ ಕಾಣಸಿಗುತ್ತೆ. ಎರಡ್ ಸಾವಿರದ ಏಳನೇ ವಿಶ್ವಿನಲ್ಲಿ ಇದು ಜೀರ್ಣೋದ್ಧಾರ ಆಗಿದೆ. ಸರಿಸುಮಾರು ಹನ್ನೊಂದು ಲಕ್ಷ ವೆಚ್ಚದಲ್ಲಿ ಇಲ್ಲಿನ ಗ್ರಾಮಸ್ಥರು, ಧರ್ಮೋತ್ಥಾನ ಟ್ರಸ್ಟ್ ಹಾಗೂ ಸರ್ಕಾರ ಸೇರಿ ಈ ದೇವಸ್ಥಾನವನ್ನ ಜೀರ್ಣೋದ್ಧಾರವನ್ನ ಮಾಡಿದ್ದಾರೆ. ಲಾ ಕೊನೆಯ ವಿಗ್ರಹ ನೋಡಿದ್ರೆ ನಮಗೆ ವಾಲಿ ಸುಗ್ರೀವರ ಒಂದು ಕದನದ ಅಂತ ಅನ್ಸುತ್ತೆ ದೂರಕ್ಕೆ. ಆ ಒಂದು ಪಕ್ಕದಲ್ಲಿ ಒಂದು ರಾಮನೋ ಯಾರೋ ಒಂದು ಬಿಲ್ಲು ಬಾಣವನ್ನ ಇಟ್ಕೊಂಡಿರುವಂಥದ್ದು ಪ್ರತಿಯೊಂದು ಕೆತ್ತನೆಯಲ್ಲೂ ಒಂದು ವಿಶೇಷವಾಗಿ ಕಾಣಬಹುದು. ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಅಲ್ಲಿ ಹೇಳ್ಬೇಕು ಅಂದ್ರೆ ಜಿ, ಯಾವ ಊರಿನ ದೇವಸ್ಥಾನ ಚೆನ್ನಾಗಿರುತ್ತೋ ಆ ಊರು ಚೆನ್ನಾಗಿರುತ್ತೆ. ಇದು ನನಗೆ ನಾವು ನೋಡಿರುವಂತಹ ನೋಡಿದ್ರು ಊರಿನ ರಸ್ತೆ ಆಗಿರ್ಬೋದು, ಇದಾಗಿರ್ಬೋದು, ಅಲ್ಲಿ ಜನಗಳಾಗಿರ್ಬೋದು, ಇದನ್ನ ಒಂದು ಪರ್ಸನಲ್ ಒಪಿನಿಯನ್ ಅಂತ ಹೇಳ್ಬೋದು. ಒಂದೊಂದ್ಸಲ ಏನಾಗುತ್ತೆ, ಈ ಬಿಸಿಲಿಗೆ ನಾವು ಕೇಳ್ತಾ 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 ಮಧ್ಯಾಹ್ನ ಆದ್ರೆ ಸಾಕು ಸುಸ್ತಾಗ್ಬಿಡ್ತೀವಿ. ಒಂದು ಹೊಟ್ಟೆ ಹಸಿವು, ಊಟ ಕರೆಕ್ಟ್ ಟೈಮಿಗೆ ಸಿಗಲ್ಲ. ಇದೆಲ್ಲದ್ರ ಮಧ್ಯೆ ಈ ದೇವ್ರ ದರ್ಶನ ಮಾಡ್ತಾ ಇದ್ದಾಗ ನಮಗೆ ನಿಜವಾಗ್ಲೂ ಒಂದು ಆ ಎನರ್ಜಿ ಅನ್ನೋದು ನಮಗೆ ಸಿಗುತ್ತೆ. ಆ ಆ ಎನರ್ಜಿಗೋಸ್ಕರ ನಾವು ಒಂದು ಈ ಯಾತ್ರೆ ಮಾಡ್ತಾ ಇರೋದು ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಅಂದ್ರೆ ಆ ಖುಷಿಗೋಸ್ಕರ ಒಂದು ಆ ಒಂದು ಇಷ್ಟು ದೇವಸ್ಥಾನ ಇನ್ನೂರ ತೊಂಬತ್ತು ದೇವರ ದರ್ಶನವನ್ನ ಮಾಡ್ತೀವಿ. ಅದು ಮುಂದೆ ಯಾರಿದನ್ನ ಸಾಧ್ಯ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಅದೊಂದು ವಿಶೇಷ, ಇದೊಂದು ನಮ್ಮ ಒಂದು ಜೀವಮಾನದ ಒಂದು ಸಾಧನೆ ಅಂತ ನಾವು ಹೇಳ್ಕೊಂಡ್ರು ತಪ್ಪಾಗ್ಲಾರ್ದು. ಸ್ನೇಹಿತರೆ, ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ಪ್ರತಿಯೊಂದು ವಿಡಿಯೋದಲ್ಲೂ ಕೇಳ್ಕೊಳ್ಳೋದಿಷ್ಟೇನೆ, ವಿಡಿಯೋಗಳನ್ನ ಶೇರ್ ಮಾಡಿ. ಏನಕ್ಕೆ ಶೇರ್ ಮಾಡಿ ಅಂತಂದ್ರೆ ನಿಮ್ಮದು ಒಂದು ಧರ್ಮ ಅಂತ ಅನ್ಕೊಂಡು ಒಂದು ಹತ್ತಾರು ಜನಕ್ಕೆ ತಿಳಿಲಿ ವಿಡಿಯೋಗಳು ಎಲ್ಲೆಲ್ಲಿ ಯಾವ ಪಕ್ಕದ ಗ್ರಾಮದವರಿಗೆ ಗೊತ್ತಿರಲ್ಲ ಇಲ್ಲೊಂದು ದೇವಸ್ಥಾನ ಜೀರ್ಣೋದ್ಧಾರ ಧರ್ಮಸ್ಥಳದಿಂದ ಆಗಿದೆ ಅಂತ ಹೇಳ್ಬಿಟ್ಟು, ಅಟ್ಲೀಸ್ಟ್ ಅಂಥವ್ರಿಗೆ ಗೊತ್ತಾದವರು ಬಂದು ಒಂದು ದರ್ಶನವನ್ನು ಮಾಡಿಕೊಳ್ಳಿ. ಹಾಗೆ ನಿಮ್ಗೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ನಾವು ಇನ್ನೂ ನೂರೈವತ್ತು ಹೆಚ್ಚು ದೇವಸ್ಥಾನಗಳನ್ನು ಭೇಟಿಯಾಗಬೇಕಾಗಿದೆ, ಅದು ನಿಮ್ಮ ಬೆಂಬಲದಿಂದ ಆಗಬೇಕಾಗಿದೆ. ಧನ್ಯವಾದಗಳು.